ಧೂಸರಿತ ಕೋಮಲ ಗೋಪವೇಶಂ ಗೋಪಾಲ ಬಾಲಕ ಶತೈರನುಗಮ್ಯಮಾನಂ ಸಾಯಂತನೆ ಪ್ರತಿಗೃಹಂ ಪಶುಬಂಧನಾರ್ಥಂ ಗಚ್ಚಂತಮಚ್ಯುತ ಶಿಶುಂ ಪ್ರಣತೋಸ್ಮಿ ನಿತ್ಯಂ ಗಚ್ಚಂತಮಚ್ಯುತ ಶಿಶುಂ ಪ್ರಣತೋಸ್ಮಿ ನಿತ್ಯಂ. ಕ್ಷೇತ್ರಸ್ವಾಮಿಯಾದ ಸೋಮನಾಥೇಶ್ವರ ದೇವರನ್ನು, ಮಹಿಷಮರ್ದಿನಿ ಅಮ್ಮನವರನ್ನು, ಗಣಪತಿ ದೇವರನ್ನು ವಂದಿಸಿ ವೇದಿಕೆ ಮೇಲೆ ಉಪಸ್ಥಿತರಿರುವ ಪೂಜ್ಯ ಪೇಜಾವರ ಶ್ರೀಪಾದರನ್ನು ಸಾಷ್ಟಾಂಗ ವಂದಿಸಿ ಗೌರವಾನ್ವಿತ ರಾಜರ್ಷಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರನ್ನು ಅಭಿವಂದಿಸಿ ಎಲ್ಲ ಗಣ್ಯರೇ, ಎಲ್ಲ ಪುತ್ತಿಗೆ ಸೋಮನಾಥೇಶ್ವರ ದೇವರ ಭಕ್ತರೇ, ನಾವು ಒಂದು ಸಾರ್ಥಕವಾದ ಕ್ಷಣದಲ್ಲಿದ್ದೇವೆ. ನಮಗೆಲ್ಲ ಅದು ಅನುಭವಕ್ಕಿದೆ. ಪುತ್ತಿಗೆ ದೇವಸ್ಥಾನವನ್ನು ಈ ರೀತಿಯಲ್ಲಿ ನಾವು ನೋಡ್ತೇವೆ ಅಂತ ಇಷ್ಟು ಕಡಿಮೆ ಕಾಲದಲ್ಲಿ ಹೀಗೆ ನೋಡ್ತೇವೆ ಅಂತ ಎಣಿಸ್ಕೊಂಡಿರಲಿಲ್ಲ. ದೇವರದನ್ನು ನಮ್ಮ ಕೈಯಿಂದ ಮಾಡಿಸಿದ್ದೇನೆ ಮಾಡಿಸಿದ್ದಾನೆ. ಯಾವತ್ತೂ ಕೂಡ ಇಲ್ಲಿಗೆ ಬರುವಾಗ ಹೇಳುವಂಥದ್ದು ಮಾತಿತ್ತು, ಎಲ್ಲರೂ ಅದನ್ನು ಹೇಳ್ತಾ ಇದ್ದದ್ದು, ದೇವರೇ ಮಲ್ಪಾವನು ಅಂತ. ದೇವರೇ ಮಲ್ಪಾವನು ಎನ್ನುವ ಮಾತನ್ನು ದೇವರು ನಮ್ಮ ಕೈಯಿಂದ ಅದು ಅನುಭವಕ್ಕೆ ಬರುವ ಹಾಗೆ ಮಾಡಿದ್ದಾನೆ. ಎಲ್ಲ ಕಡೆಯಲ್ಲೂ ಉಪ ಔಪಚಾರಿಕವಾಗಿ ಹೇಳ್ತೇವೆ, ದೇವರು ಮಾಡಿಸ್ತಾರೆ ದೇವರು ಮಾಡಿಸ್ತಾರೆ ಅಂತ ನಾವು ಹೇಳುವಂತ ಎಲ್ಲ ಕಡೆಯಲ್ಲೂ ಉಂಟು ದೇವಸ್ಥಾನಕ್ಕಾಗುವಾಗ. ಆದರೆ ಪುತ್ತಿಗೆ ವಿಷಯದಲ್ಲಿ ಅದು ಔಪಚಾರಿಕವಾದ್ದಲ್ಲ, ಅದು ಅನ್ವರ್ಥವಾಗಿ ದೇವರೇ ಮಾಡಿಸಿದ್ದು ಅಂತ. ಯಾಕೆ ಅಂತಂದ್ರೆ ಇಷ್ಟು ದೊಡ್ಡ ದೇವಸ್ಥಾನವನ್ನು ಒಂದ್ಸರ್ತಿ ಸಮಗ್ರವಾಗಿ ಜೀರ್ಣೋದ್ಧಾರ ಮಾಡಬೇಕು ಅಂತ ಎಣಿಸಿಕೊಳ್ಬೇಕಾದ್ರೂ ಎಂಟೆದೆ ಬೇಕು ಅಂತ ಆ ದೃಷ್ಟಿಯಿಂದ. ಆದರೆ ದೇವರು ಯಾವ ಕಷ್ಟ ಇಲ್ಲದೆ ಅದನ್ನು ಲೀಲಾಜಾಲವಾಗಿ ಮಾಡಿಸಿಕೊಂಡಿದ್ದಾನೆ. ಅಷ್ಟೇ ಅಲ್ಲ, ದೇವರಿಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡಿಸಿಕೊಂಡಿದ್ದಾನೆ. ಅಷ್ಟಲ್ಲದೆ ಅದನ್ನು ಪೂರ್ಣ ಮಾಡಿಸಿ ಅದನ್ನು ಅದೇ ರೀತಿಯಲ್ಲಿ ದೇವರಿಗೆ ಒಪ್ಪಿಸಿ ಮತ್ತೆ ಸಾರ್ಥಕವಾಗಿ ಒಂದೆರಡು ಹನಿ ಕಣ್ಣೀರನ್ನು ಹಾಕುವ ಆನಂದ ಬಾಷ್ಪವನ್ನು ಸುರಿಸುವ ಅವಕಾಶವನ್ನು ದೇವರು ಕೊಟ್ಟಿದ್ದಾನೆ. ಎಲ್ಲ ಕಡೆಗಳಲ್ಲಿ ಏನಾಗ್ತದೆ ಅಂತಂದ್ರೆ, ಶ್ರಮಪಟ್ಟವರು ತುಂಬಾ ಜನ ಶ್ರಮ ಪಡ್ತಾರೆ, ಆದರೆ ಅದನ್ನು ಪೂರ್ಣವಾಗಿ ಅನುಭವಿಸಲಿಕ್ಕೆ ಆ ಆ ಹೊತ್ತಿಗೆ ಎಷ್ಟೋ ಜನ ಇರೋದಿಲ್ಲ. ಇಲ್ಲಿ ಹಾಗಲ್ಲ, ಪುತ್ತಿಗೆ ದೇವಸ್ಥಾನ ಅದು ಎಲ್ಲ ಜನ ಸೇರಿ ನಮ್ಮ ಸೋಮನಾಥ ಎನ್ನುವ ದೃಷ್ಟಿಯಿಂದ ಮಾಡಿದ ಜೀರ್ಣೋದ್ಧಾರ ತುಂಬ ಸಂತೋಷ ಆಗಿದೆ. ಆ ಸಂತೋಷ ಅದು ದೇವರ ಮುಖದಲ್ಲಿ ಕಾಣಬೇಕು ಅಂತ. ನಾವು ಮನುಷ್ಯರು, ನಮ್ಮ ಸಂತೋಷ ಎನ್ನುವಂಥದ್ದು ನಮಗೆ ಅದು ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ದೇವರಿಗೊಂದು ಹೆಸರು ಉಂಟು. ದೇವರ ಸಂತೋಷಕ್ಕೆ ಅದು ಬಂದು ಹೋಗುವುದಲ್ಲ, ದೇವರದ್ದು ನಿತ್ಯ ಸಂತೋಷ ಅಂತ ಅರ್ಥ. ಹಾಗಾಗಿ ನಿತ್ಯ ಸುಖಿ ಪರಮಾತ್ಮ. ನಮಗೆ ಉಪದೇಶ ಹೇಗೆ ಅಂತಂದ್ರೆ, ಆ ರೀತಿ ಸುಖ ಇರುವವರನ್ನು ಉಪಾಸನೆ ಮಾಡಿದ್ರೆ ನಮಗೂ ನಿತ್ಯ ಸಂತೋಷ ಸಿಗ್ತದೆ ಅಂತ. ಪುತ್ತಿಗೆಯ ಜನಗಳೆಲ್ಲ ಸೇರಿ ನಮಗೂ ನಿತ್ಯ ಸುಖ ಸಿಗಬೇಕು, ನಿತ್ಯ ಆನಂದ ಸಿಗಬೇಕು ಅಂತ ಆ ಸೋಮನಾಥೇಶ್ವರ ದೇವರನ್ನು ಆ ರೀತಿಯಲ್ಲಿ ಉಪಾಸನೆ ಮಾಡಿದ್ದರ ಪರಿಣಾಮವಾಗಿ ನಮಗೆ ದೇವರು ಈ ಕ್ಷಣದಲ್ಲಿ ಒಳ್ಳೆಯ ಸುಖವನ್ನು ಕೊಡ್ತಾ ಇದ್ದಾನೆ. ರುದ್ರದೇವರನ್ನು ಅನುಸಂಧಾನ ಮಾಡುವಾಗ ಯಾವ ರೀತಿ ಕಲ್ಪಿಸಿಕೊಳ್ಳಬೇಕು ಅಂತ ಒಂದು ಧ್ಯಾನ, ಒಂದು ಶ್ಲೋಕ ರುದ್ರವನ್ನು ಹೇಳುವಾಗ ನಾವೆಲ್ಲ ಹೇಳ್ತೇವೆ. ಆಪಾತಾಲ ನಭಸ್ಥಲಾಂತ ಭುವನ ಬ್ರಹ್ಮಾಂಡ ಮಾವಿಸ್ಫುರ ಜ್ಯೋತಿಸ್ಫಾಟಿಕ ಲಿಂಗಮೌಲಿ ವಿಲಸತ್ ಪೂರ್ಣೆಂದು ವಾಂತಾಮೃತೈಹಿ ಅಸ್ತೋಕಾಪ್ಲುತಂ. ದೊಡ್ಡ ಶಬ್ದ. ಹೇಗೆ ದೇವರ ವ್ಯಾಪ್ತಿ ಉಂಟು ಅಂತಂದ್ರೆ, ದೇವರ ಲಿಂಗವನ್ನು ಪ್ರತಿಷ್ಠೆ ಮಾಡ್ತೇವೆ ಗರ್ಭಗುಡಿಯ ಒಳಗೆ. ಅದರಲ್ಲಿ ಸರಿಯಾಗಿ ಕಾಣುವುದು ಒಂದಂಶ ಮಾತ್ರ. ಶಿವಲಿಂಗವನ್ನು ಮೂರು ಭಾಗ ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಅದು ಶಿವಲಿಂಗ ಅಂತ ಕರೆಯಲ್ಪಟ್ಟರೂ ಕೂಡ ಅದರಲ್ಲಿ ಮೂರು ಚೈತನ್ಯಗಳಿದ್ದಾವೆ ಅಂತ. ಚತುರಶ್ರ ಭಾಗ ಲಿಂಗದ ಕೆಳಭಾಗದಲ್ಲಿರುವಂಥದ್ದು, ಅದನ್ನು ಬ್ರಹ್ಮ ಭಾಗ ಅಂತ ಕರೀತೇವೆ. ಬ್ರಹ್ಮದೇವರು ಅಲ್ಲಿದ್ದಾರೆ ಅಂತ ಅರ್ಥ. ಅಷ್ಟಾಕ್ಷರ ಭಾಗ ಎನ್ನುವಂಥದ್ದು ಪೀಠದ ಒಳಗಿರುವಂಥದ್ದು, ಅದಕ್ಕೆ ವಿಷ್ಣು ಭಾಗ ಅಂತ ಕರೀತೇವೆ, ವೈಷ್ಣವ ಭಾಗ ಅಂತ. ಮೇಲಿರುವಂಥದ್ದು ವೃತ್ತ, ಅದು ಪೂಜಾ ಭಾಗ ಅಂತ ಕರಿತೇವೆ, ಅದರಲ್ಲಿ ಶಿವದೇವರಿದ್ದಾರೆ ಅಂತ. ಹೀಗೆ ಲಿಂಗವನ್ನು ಮೂರು ವಿಭಾಗ ಮಾಡ್ಲಿಕ್ಕೆ ಉಂಟು. ಆ ಮೂರು ವಿಭಾಗ ಮಾಡುವಾಗ ಮೂರು ಲೋಕಗಳನ್ನು ಕಲ್ಪನೆ ಮಾಡಬೇಕು. ಚತುರಶ್ರ ಭಾಗ ಎನ್ನುವಂಥದ್ದು ಪಾತಾಳದಲ್ಲಿರುವಂಥದ್ದು, ಅಷ್ಟಾಕ್ಷರ ಭಾಗ ಎನ್ನುವಂಥದ್ದು ಭೂಮಿಯಲ್ಲಿರುವಂಥದ್ದು, ವೃತ್ತ ಭಾಗ ಎನ್ನುವಂಥದ್ದು ವ್ಯೋಮದಲ್ಲಿರುವಂಥದ್ದು ಅಂತ. ಹೀಗೆ ಮೂರು ಭಾಗದಲ್ಲಿ ಶಿವಲಿಂಗ ಉಂಟು ಅಂತ ಕಲ್ಪಿಸಬೇಕು ಅಂತ. ಅದು ಕಲ್ಪಿಸುವುದು ಯಾಕೆ ಅಂತಂದ್ರೆ, ನಮ್ಮ ಕಣ್ಣಿಗೆ ಪಾತಾಳದಿಂದ ಆರಂಭಿಸಿ ಆ ಅಂತರಿಕ್ಷದವರೆಗೆ ವ್ಯಾಪಿಸಿರುವಂತಹ ದೊಡ್ಡ ಲಿಂಗವನ್ನು ಕಲ್ಪಿಸಿಕೊಳ್ಳಿಕ್ಕಾಗುವುದಿಲ್ಲ ಎನ್ನುವ ದೃಷ್ಟಿಯಿಂದ ಸಣ್ಣ ಲಿಂಗವನ್ನು ಹಾಗೆ ಕಲ್ಪಿಸಿಕೊಳ್ಳುವಂಥದ್ದು. ಹಾಗಾಗಿ ದೇವರನ್ನು ಆದಿ ಮಧ್ಯ ಅಂತ ಶೂನ್ಯ ಅಂತ ಕರಿತೇವೆ. ಆದಿಯಲ್ಲಿ ಅಂತ ಗೊತ್ತಿಲ್ಲ, ಮಧ್ಯ ಎಷ್ಟು ಅಂತ ಹೇಳಲಿಕ್ಕೆ ಬರುವುದಿಲ್ಲ, ಆದಿ ಗೊತ್ತಿಲ್ಲದೆ ಇದ್ದದ್ರಿಂದ. ಹಾಗಾಗಿ ಅಂತ್ಯವನ್ನು ಹೇಳಲಿಕ್ಕೆ ಬರುವುದಿಲ್ಲ ಎನ್ನುವ ದೃಷ್ಟಿಯಿಂದ ಶಿವಲಿಂಗವನ್ನು ಆ ರೀತಿಯಲ್ಲಿ ಕಲ್ಪಿಸಿಕೊಂಡು ಭಗವಂತನ ವಿರಾಟ್ ರೂಪದ ಅನುಸಂಧಾನಕ್ಕೋಸ್ಕರ ಶಿವಲಿಂಗವನ್ನು ಕೊಟ್ಟದ್ದು. ಲಿಂಗ ಎನ್ನುವಂಥದ್ದು ಒಂದು ಕಾರಣ ಅಂತ ಅರ್ಥ ದೇವರನ್ನು ಕಲ್ಪಿಸಿಕೊಳ್ಳಿಕ್ಕೆ. ಆ ರೀತಿಯಲ್ಲಿ ಕಲ್ಪಿಸುವಾಗ ಅವರು ಹೇಳ್ತಾರೆ, ಎಷ್ಟು ದೊಡ್ಡ ಗಾತ್ರ ಉಂಟು ದೇವರದ್ದು ಅಂತಂದ್ರೆ, ಪಾತಾಳದಿಂದ ಆರಂಭಿಸಿ ಅಂತರಿಕ್ಷದವರೆಗೆ ವ್ಯಾಪ್ ವ್ಯಾಪ್ತವಾದವ. ಚಂದ್ರನನ್ನು ಮುಡ್ಕೊಂಡಿದ್ದಾನೆ ಅಂತ ಹೇಳುವಂಥದ್ದು ಆಭರಣವಾಗಿ ಅಲ್ಲ, ಆಕಾಶದಲ್ಲಿ ಕಾಣುವ ಚಂದ್ರನೇ ಶಿವನ ತಲೆಯಲ್ಲಿರುವ ಚಂದ್ರ ಅಂತ ಕಲ್ಪಿಸಿಕೊಂಡ್ರೆ ಶಿವನ ಮೂರ್ತಿ ಎಷ್ಟು ದೊಡ್ಡದು ಅಂತ ಗೊತ್ತಾಗ್ತದೆ. ಹಾಗಾಗಿ ಹುಣ್ಣಿಮೆ ದಿವಸವೋ ಅಥವಾ ಪ್ರತಿಪತ್ತಿನ ದಿವಸವೋ ಕಾಣುವ ಚಂದ್ರ ಆಕಾಶದಲ್ಲಿ, ಆ ಚಂದ್ರ ಶಿವನ ಮುಡಿಯಲ್ಲಿದ್ದಾನೆ ಅಂತ ಕಲ್ಪಿಸಿಕೊಳ್ಳಿ, ಅದು ಶಿವನ ಮೂರ್ತಿ ಅಂತ ಅರ್ಥ. ಆ ದೃಷ್ಟಿಯಲ್ಲಿ ಹಾಗೆ ಇರುವಂತಹ ದೊಡ್ಡ ಮೂರ್ತಿ ಅದು ಸ್ಫಾಟಿಕ ಲಿಂಗ, ಮತ್ತೆ ಟ್ರಾನ್ಸ್ಪರೆಂಟ್ ಆದದ್ದು, ನಾವು ಆಚೆಯಿಂದ ಇದ್ದ ವಸ್ತುವನ್ನು ನೋಡಬಹುದು. ಅಂತಹ ಸ್ಫಾಟಿಕ ಲಿಂಗದ ಮೌಲಿಯಲ್ಲಿರುವಂತಹ ಪೂರ್ಣಚಂದ್ರ, ನಾವು ಅರ್ಧಚಂದ್ರವನ್ನು ಕಲ್ಪಿಸಿಕೊಳ್ತೇವೆ, ಅವ ಪೂರ್ಣಚಂದ್ರ ಇರುವಂತಹದ್ದು ಅಂತ. ಪೂರ್ಣೆಂದು ವಾಂತಾಮೃತೈಹಿ ಅಸ್ತೋಕಾಪ್ಲುತಂ. ಹೇಗಿದ್ದಾನೆ ದೇವರು ಅಂತಂದ್ರೆ ಕೈಲಾಸದಲ್ಲಿ ಅವನ ಕೈಲಾಸ ಗಿರಿಯ ಮೇಲೆ ಚಂದ್ರ ಮೂಡಿದಾಗ ಹೇಗೆ ಕಾಣ್ತದೋ ಹಾಗೆ ಕಾಣ್ತಾನೆ ರುದ್ರದೇವರು. ಚ ಪೂರ್ಣಚಂದ್ರ ತಲೆ ಮೇಲಿದ್ದಾನೆ. ಆ ಪೂರ್ಣಚಂದ್ರ ನಿರಂತರವಾಗಿ ಅಮೃತ ರಸವನ್ನು ಸುರಿಸ್ತಾ ಇದ್ದಾನೆ. ಆ ಅಮೃತ ರಸ ಎನ್ನುವಂಥದ್ದು ಶಿವನ ಮುಡಿಯಿಂದ ಆರಂಭಿಸಿ ಕಾಲಿನವರೆಗೆ ಇಳಿದು ಮತ್ತೆ ಹರಿದು ಹೋಗ್ತಾ ಉಂಟು. ಅದು ಪರಮ ಪರಮ ಪವಿತ್ರವಾದ ಭಾಗೀರಥಿ ಅಂತ ನಾವು ಕರೆಯುವಂಥದ್ದು. ಮೊನ್ನೆ ಅಷ್ಟೇ ಕುಂಭದಲ್ಲಿ ನಾವು ಸ್ನಾನ ಮಾಡಿದ್ದೇವೆ. ವೇದ ಮಂತ್ರ ಹೇಳ್ತದೆ, ಏ ತೀರ್ಥಾನಿ ಪ್ರಚರಂತಿ ಸೃಗಾವಂತೋ ನಿಷಂಗಿಣಃ ಯ ಏತಾವಂತಶ್ಚ ಭೂಯಾಗಂಸಶ್ಚ ದಿಶೋ ರುದ್ರಾವಿತಸ್ಥಿರೇ ಅಂತ. ತುಂಬಾ ಜನ ರುದ್ರವನ್ನು ನೋಡ್ಲಿಕ್ಕೆ ಆಗ್ತದೆ. ಸಹಸ್ರಾಣಿ ಸಹಸ್ರಶಃ ಏ ರುದ್ರ ಅಧಿಭೂಮ್ಯಾಮ್ ಅಂತ ತುಂಬಾ ರೂಪದಲ್ಲೂ ದೇವರನ್ನು ನೋಡ್ಲಿಕ್ಕೆ ಆಗ್ತದೆ. ಆ ರುದ್ರರು ಎಲ್ಲಿರ್ತಾರೆ ಅಂತಂದ್ರೆ ತೀರ್ಥಕ್ಷೇತ್ರಗಳಲ್ಲಿ ಸೃಗಾವಂತಹ ಜಡೆಯನ್ನು ಬಿಟ್ಟುಕೊಂಡು ನಿಷಂಗಿಣಃ ಪ್ರಚರಂತಿ, ನಿಸಂಗಿಗಳಾಗಿ ನಿಸ್ಸಂಗಿಗಳಾಗಿ ಸಂಘ ವಿವರ್ಜಿತರಾಗಿ ತೀರ್ಥಕ್ಷೇತ್ರದಲ್ಲಿ ಕಾಣಸಿಗುತ್ತಾರೆ ಅಂತ. ಹಾಗಾಗಿ ತೀರ್ಥಕ್ಷೇತ್ರದಲ್ಲಿ ಯಾರೆಲ್ಲ ಜಟಾಧಾರಿಗಳಾಗಿ ಸ್ನಾನ ಮಾಡ್ತಾ ಆ ರೀತಿಯಲ್ಲಿ ಕಾಣ್ತಾರೆ ಅವರ ಒಳಗೆ ರುದ್ರದೇವರನ್ನು ನೋಡಬೇಕು ಅಂತ ಹೀಗೆ ವೇದ ನಮಗೆ ಅದನ್ನು ಕೂಡ ಹೇಳ್ತಾ ಉಂಟು. ಈ ರೀತಿಯಲ್ಲಿ ಅಂತಹ ಚಂದ್ರ ತಲೆ ಮೇಲಿದ್ದುಕೊಂಡು ಪೂರ್ಣ ಅಮೃತ ರಸವನ್ನು ಸುರಿಸ್ತಾ ಇರುವಾಗ ಅಮೃತ ರಸ ರುದ್ರದೇವರ ತಲೆಯಿಂದ ಕಾಲವರೆಗೆ ಇಳಿತಾ ಉಂಟು. ಅಸ್ತೋಕಾಪ್ಲುತಂ, ಅಂತಹ ರುದ್ರದೇವರು ಏಕಂ. ಈ ರೀತಿಯಲ್ಲಿ ಆತನ ಸ್ವರೂಪವನ್ನು ಧ್ಯಾನಿಸಬೇಕು. ನಿತ್ಯ ತೃಪ್ತ ಅಂತ ಅರ್ಥ. ತಲೆಯ ಮೇಲೆ ನಿರಂತರ ಅಮೃತಧಾರೆ, ನೀರಿನ ಧಾರೆ ಅಲ್ಲ. ಇಬ್ಬರನ್ನು ಇಟ್ಟುಕೊಂಡಿದ್ದಾನೆ, ಗಂಗೆಯನ್ನು ಇಟ್ಟುಕೊಂಡಿದ್ದಾನೆ, ಅಷ್ಟೇ ಅಲ್ಲ ಸೋಮನನ್ನು ಇಟ್ಟುಕೊಂಡಿದ್ದಾನೆ. ಆಚೆ ಕಡೆಗೆ ಪವಿತ್ರವಾದ ಗಂಗೆ, ಆ ಗಂಗೆ ಬಂದದ್ದು ಹರಿಪಾದ ನಖದಿಂದ ಅಂತ. ಹಾಗಾಗಿ ಬ್ರಹ್ಮಾಂಡ ಕರ್ಪರವನ್ನು ಒಡೆಯುವಾಗ ಭಗವಂತ ತ್ರಿವಿಕ್ರಮನಾಗಿ ಕಾಲು ತಾಗಿ ಬ್ರಹ್ಮಾಂಡ ಕರ್ಪರದಿಂದ ನೀರು ಬಂತಂತೆ. ಆ ನೀರನ್ನು ರುದ್ರದೇವರು ತಲೆಯಲ್ಲಿ ಇಟ್ಟುಕೊಂಡ್ರು ಅಂತ. ಹೀಗೆ ಅದು ಭಾಗೀರಥಿಯಾಗಿ ಹರಿಯಿತು. ಅಷ್ಟು ಸಾಕಾಗುವುದಿಲ್ಲ ಅಂತ ಚಂದ್ರನನ್ನು ಇಟ್ಟುಕೊಂಡಿದ್ದಾನೆ. ಒಂದನ್ನಿಟ್ಟುಕೊಂಡ್ರೆ ಶೀತ ಆಗ್ತದೆ ನಮಗೆ. ಶಿವದೇವರು ಹಾಗಲ್ಲ, ಗಂಗೆಯನ್ನೂ ಇಟ್ಟುಕೊಂಡಿದ್ದಾರೆ, ಚಂದ್ರನನ್ನೂ ಇಟ್ಟುಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಇನ್ನೂ ಸೆಕೆ ಆಗುತ್ತದೆ ಅಂತ ಹಿಮಾಲಯದಲ್ಲಿ ಕೂತ್ಕೊಂಡಿದ್ದಾರೆ. ನೋಡಿ ಎಷ್ಟು ಶಾಂತ ಸ್ವರೂಪ, ನೋಡಿ ಎಷ್ಟು ತಂಪಾದ ಸ್ವರೂಪ. ಯಾಕೆ ಆರಾಧನೆ ಮಾಡಬೇಕು ಅಂತಂದ್ರೆ, ನಮಗೆ ತಂಪು ಸಿಗಬೇಕು ಅಂತಂದ್ರೆ, ನಮಗೆ ತೃಪ್ತಿ ಸಿಗಬೇಕು ಅಂತಂದ್ರೆ ತೃಪ್ತನಾದವನನ್ನು ಆರಾಧಿಸಬೇಕು, ತಂಪಿರುವವನನ್ನು ಆರಾಧಿಸಬೇಕು. ರುದ್ರದೇವರಿಗೆ ಯಾಕೆ ತಂಪು ಅಂತ ಕೇಳಿದ್ರೆ, ಗಂಟಿನಲ್ಲಿ ವಿಷ ಉಂಟಲ್ವಾ, ಆ ವಿಷ ಎನ್ನುವಂಥದ್ದು ಅದು ಬಿಸಿ, ಅದಕ್ಕೋಸ್ಕರ ತಂಪಾಗಬೇಕು ಅಂತ. ವಿಷದ ಬಿಸಿಯೂ ಅವರನ್ನೇನು ಮಾಡುವುದಿಲ್ಲ, ತಂಪಾಗಬೇಕು ಅಂತ ತನ್ನ ತಲೆಯ ಮೇಲೆ ಚಂದ್ರನನ್ನು ಆಮೇಲೆ ಗಂಗೆಯನ್ನೂ ಇಟ್ಟುಕೊಂಡು ಕೈಲಾಸದಲ್ಲಿ ಕುಳಿತುಕೊಂಡಿದ್ದಾರೆ. ಆದ್ರೆ ಅವರು ಹೇಳ್ತಾರೆ, ನನಗೆ ಇನ್ನಷ್ಟು ತಂಪಾಗಬೇಕು ಅಂತಂದ್ರೆ ಮತ್ತೆ ನೀವು ನೀರು ಹಾಕಬೇಕು ಅಂತ. ಹಾಗಾಗಿ ರುದ್ರದೇವರಿಗೆ ಏನು ಅಂತಂದ್ರೆ ಅಭಿಷೇಕ ಪ್ರಿಯೋ ರುದ್ರಃ ಅಂತ. ಅಭಿಷೇಕ ಪ್ರಿಯ ಅಂತ ಅರ್ಥ, ಬೇರೆ ಏನು ಬೇಕು ಅಂತಿಲ್ಲ. ಈ ದೇವತೆಗಳ ಗುಂಪನ್ನು ನೋಡುವಾಗ ತುಂಬಾ ಸರಳವಾದ ದೇವರು ಅಂತಂದ್ರೆ ರುದ್ರದೇವರು. ನಾರಾಯಣ ಪಂಡಿತಾಚಾರ್ಯರು ಶಿವಸ್ತುತಿ ಅಂತ ಬರೆದಿದ್ದಾರೆ. ನಮಗೆ ತುಂಬಾ ಜನಕ್ಕೆ ಗೊತ್ತಿಲ್ಲ. ನಮ್ಮದೇ ಊರಿನಲ್ಲಿ ಹುಟ್ಟಿದ ಮಹಾಕವಿಗಳಿದ್ದಾರೆ, ಸಂಸ್ಕೃತದ, ತುಳುವಿನ, ಕನ್ನಡದ ಮಹಾಕವಿಗಳಿದ್ದಾರೆ. ಅವರು ತುಂಬಾ ಅದ್ಭುತವಾದ ಸ್ತೋತ್ರಗಳನ್ನು ರಚಿಸಿದ್ದಾರೆ. ಇಲ್ಲಿಯೇ ಕಾಸರಗೋಡಿಗೆ ಹೋಗುವ ದಾರಿಯಲ್ಲಿ ಸಿಗುವ ಕಾವು ಮಠ ಅಂತ ಏನುಂಟು, ಆ ಕಾವು ಮಠ, ಆ ಅಲ್ಲಿ ಹುಟ್ಟಿದವರು ನಾರಾಯಣ ಪಂಡಿತರು ಅಂತ ಅದ್ಭುತವಾದ ವಿದ್ವಾಂಸರು. ಅವರೊಂದು ಶಿವಸ್ತುತಿ ಬರೀತಾರೆ. ಶಿವಸ್ತುತಿಯಲ್ಲಿ ಅವರು ತೋರಿಸ್ತಾರೆ ಶಿವ ಹೇಗಿದ್ದಾನೆ ಅಂತ ತೋರಿಸ್ತಾರೆ. ನೀನು ಆ ವಿಷಂ ವಿಷಧರಾನ್ ದದತ್ ಪಿಬಸಿತೇನ ಚಾನಂದವಾನ್ ವಿರುದ್ಧ ಚರಿತೋಚಿತ ಜಗದೀಶತೆ ಭಿಕ್ಷುತ ಅಂತ. ಆ ನಿನ್ನನ್ನು ಶಿವ ಶಿವ ಅಂತ ಹೇಳ್ತಾರೆ, ಆದರೆ ನೀನು ಹುಟ್ಟುಕೊಂಡದ್ದು ಅದು ಗಜಾಜಿನ, ನಿನ್ನ ಕೈಯಲ್ಲಿ ಕಪಾಲ ಉಂಟು, ಮನುಷ್ಯನ ತಲೆಬುರುಡೆ ಉಂಟು, ಆದರೆ ನೀನು ಶಿವ ಅಂತ ಎಣಿಸಿಕೊಳ್ಳಲ್ಪಡ್ತಿ. ಅದೇ ರೀತಿಯಲ್ಲಿ ಆ ವಿಷವನ್ನೂ ಧಾರಣೆ ಮಾಡಿದ್ದಿ ಕುತ್ತಿಗೆಯಲ್ಲಿ. ಅದೇ ರೀತಿಯಲ್ಲಿ ಹಾವುಗಳನ್ನು, ವಿಷ ಇರುವ ಹಾವುಗಳನ್ನು ಕೂಡ ಮೈಯಲ್ಲಿ ಧಾರಣೆ ಮಾಡಿಕೊಂಡಿದ್ದಿ. ಸಂಜೀವಿನಿ ಮೃತ್ಯುಂಜಯ ಅಂತ ನಿನ್ನನ್ನು ಕರೀತಾರೆ. ಯಾರು ವಿಷವನ್ನು ತನ್ನಲ್ಲಿಟ್ಟುಕೊಂಡಿದ್ದಾನೋ ಅವ ಮೃತ್ಯುವಿನಿಂದ ನಮಗೆ ರಕ್ಷಣೆಯನ್ನು ಕೊಡ್ತಾನೆ. ಪಿಬಸಿ ತೇನ ಚ ಆನಂದವಾನ್. ವಿಷವನ್ನು ಕುಡಿಯುವಾಗ ಎಲ್ರಿಗೆ ಹೆದರಿಕೆ ಆದರೆ, ಎಲ್ರಿಗೆ ಬೇಸರ ಆದರೆ, ದುಃಖ ಆದರೆ, ವಿಷವನ್ನು ಕುಡಿಯುವಾಗ ಸಂತೋಷಪಟ್ಟ ಒಬ್ಬರೇ ದೇವರಿದ್ರೆ ಶಿವದೇವರು ಅಂತ. ಹೀಗೆ ವಿರುದ್ಧ ಚರಿತೋಚಿತ ಜಗದಧೀಶತೆ ಭಿಕ್ಷುತ ಅಂತ. ನೀವು ಜಗತ್ತಿಗೆ ಈಶರಾಗಿದ್ದೀರಿ, ಆದರೆ ಭಿಕ್ಷೆ ಬೇಡ್ತಾ ಇದ್ದೀರಿ. ಹೀಗೆ ವಿರುದ್ಧವಾಗಿ ಬದುಕಿ ತೋರಿಸಿಕೊಡುವಂಥದ್ದು ಇರುವುದು ಎಲ್ಲಿ ಅಂತ ಕೇಳಿದ್ರೆ ಸ್ಮಶಾನದಲ್ಲಿರುವುದು, ಸ್ಮಶಾನದಲ್ಲೇ ಇರುವಂತದ್ದು, ಆದರೆ ಪರಮ ಮಂಗಲ ಸ್ವರೂಪ ಅಂತ ಅರ್ಥ. ಇದು ಯೋಗಿಗೆ ಮಾತ್ರ ಸಾಧ್ಯ ಆಗ್ತದೆ. ಕೃಷ್ಣ ಗೀತೆಯಲ್ಲಿ ಹೇಳುವಾಗ ಹೇಳ್ತಾನೆ, ಎಲ್ಲದರ ಒಳಗಿದ್ದೂ ಕೂಡ ಯಾವುದನ್ನು ಅಂಟಿಸಿಕೊಳ್ಳದೆ ಇರುವವನಿಗೆ ನಿಜವಾಗಿ ಯೋಗಿ ಅಂತ ಕರೆಯುವಂಥದ್ದು. ರುದ್ರದೇವರು ತಪಸ್ಸು ಮಾಡ್ತಾರೆ, ಕೇನಾಪಿ ಕಾಮೇನ ತಪಶ್ಚಚಾರ ಅಂತ ಕಾಳಿದಾಸ ಹೇಳ್ತಾನೆ. ನಿರಂತರವಾಗಿ ಕೈಲಾಸದಲ್ಲಿ ತಪಸ್ಸು ಮಾಡ್ತಾ ಇದ್ದಾರೆ ಅಂತ ಅರ್ಥ. ಅವರು ರಾಮೇಶ್ವರದಲ್ಲಿ ಕಾಶಿಯಲ್ಲಿ ಕುಳಿತುಕೊಂಡು ರಾಮಮಂತ್ರವನ್ನು ಉಪದೇಶ ಮಾಡ್ತಾರೆ. ನಮ್ಮಲ್ಲಿ ರಾಮಲಿಂಗತೋ ಭದ್ರ ಅಂತ ಒಂದು ಮಂಡಲದ ಆರಾಧನೆ ಉಂಟು. ಅದರಲ್ಲಿ ರಾಮನಾಮವನ್ನು ಲಿಂಗವನ್ನು ಒಟ್ಟಿಗೆ ಇಟ್ಟು ಆರಾಧನೆ ಮಾಡುವ ಕ್ರಮ ಉಂಟು. ಅದರ ಹಿನ್ನೆಲೆ ಏನು ಅಂತಂದ್ರೆ, ರಾಮ ರಾಮೇತಿ ರಾಮೇತಿ ರಮೇ ರಾಮೇ ಮನೋರಮೆ ಎನ್ನುವಂತಹ ರಾಮ ಮಂತ್ರವನ್ನು ಕಾಶಿಯಲ್ಲಿ ರುದ್ರದೇವರು ಉಮೆಗೆ ಉಪದೇಶ ಮಾಡಿದ್ದಾರೆ ಅಂತ ಅರ್ಥ. ಆ ರೀತಿಯಲ್ಲಿ ನಿರಂತರ ಧ್ಯಾನಾಸಕ್ತನಾಗಿರುವಂತಹ ಸ್ವರೂಪ ಪರಮ ಮಂಗಲ ಸ್ವರೂಪ ಅಂತ ಅರ್ಥ. ಅಂತಹ ಸ್ವರೂಪವನ್ನು ಧ್ಯಾನಿಸಬೇಕು ಅಂತ. ತಾನು ತಂಪಾಗಿದ್ರೆ ಇನ್ನೊಬ್ಬರಿಗೆ ತಂಪು ಕೊಡ್ಲಿಕ್ಕಾಗ್ತದೆ, ತನಗೇ ತಂಪಿಲ್ಲದಿದ್ರೆ ಇನ್ನೊಬ್ಬರಿಗೆ ಕೊಡುವುದು ಹೇಗೆ ಅಂತ. ಈ ದೃಷ್ಟಿಯಿಂದ ಅಂತಹ ತಂಪಿನ ಬೆಟ್ಟದಲ್ಲಿ ಕುಳಿತ ತಲೆಯ ಮೇಲೆ ಚಂದ್ರನನ್ನು ಇಟ್ಟುಕೊಂಡ, ಗಂಗೆಯನ್ನು ಇಟ್ಟುಕೊಂಡಂತಹ ಸ್ವರೂಪವನ್ನು ನಮಗೆ ಅನುಸಂಧಾನಕ್ಕೋಸ್ಕರ ಋಷಿಗಳು ಕೊಟ್ಟಿದ್ದಾರೆ. ಇಂತಹ ದೇವರು ದೊಡ್ಡವ ದೊಡ್ಡವ ಅಂತ ನಾವೆಲ್ಲ ಹೇಳ್ತೇವೆ. ದೊಡ್ಡವರು ಅಂತ ನಮಗೆ ಅದು ತಿಳಿಯುವುದು ಹೇಗೆ, ಎಷ್ಟು ದೊಡ್ಡವರು ಅಂತ. ಅದಕ್ಕೆ ಶಿಲ್ಪಶಾಸ್ತ್ರ ನಮಗೊಂದು ಉದಾಹರಣೆ ಕೊಡ್ತದೆ. ದೇವಸ್ಥಾನವನ್ನು ರಚಿಸುವಾಗ ಶಿಲ್ಪಶಾಸ್ತ್ರವನ್ನು ಇಟ್ಟುಕೊಂಡು ರಚಿಸ್ತೇವೆ. ಯಾಕೆ ಅಂತಂದ್ರೆ ಇದು ದೇವರ ಆಲಯ ಅಂತಂದ್ರೆ ಅದು ದೇವರು ಬೇರೆ ಅಲ್ಲ, ದೇವರ ಆಲಯ ಬೇರೆ ಅಲ್ಲ, ದೇವರ ಬಾಹ್ಯ ಶರೀರ ಅಂತ ಅದಕ್ಕೆ ಅರ್ಥ. ಹಾಗಾಗಿ ಪ್ರಾಸಾದ ಎನ್ನುವಂಥದ್ದು, ಒಳಗಿರುವ ಬಿಂಬ ಎನ್ನುವಂಥದ್ದು ಪರಸ್ಪರ ಸಂಬಂಧಗಳಾದ ಎರಡು ವಸ್ತುಗಳು, ಒಂದಕ್ಕೊಂದಕ್ಕೆ ಅದಕ್ಕೆ ವಿರೋಧ ಇಲ್ಲ. ಹಾಗಾಗಿ ನಮ್ಮ ದೇಹದಲ್ಲಿ ನಮ್ಮ ಕೈ, ಕಾಲು, ತಲೆ, ಕಣ್ಣು ಇರುವ ಹಾಗೆ ಒಳಗಿಂದ ನಾನು ನಾನು ಎನ್ನುವ ಚೈತನ್ಯ ಹೇಗೆ ಉಂಟು ಅಂತ ಎಲ್ರಿಗೂ ಅನುಭವ ಉಂಟೋ, ಆ ಚೈತನ್ಯ ಎನ್ನುವಂಥದ್ದು ಬಿಂಬ ಸ್ವರೂಪವಾಗಿರ್ತದೆ. ದೇಹ ಎನ್ನುವಂಥದ್ದು ಪ್ರಾಸಾದ ಸ್ವರೂಪವಾಗಿರ್ತದೆ ದೇವಸ್ಥಾನದಲ್ಲಿ. ಹಾಗಾಗಿ ದೇವಸ್ಥಾನದ ಶಿಖರವನ್ನು ನೋಡಿದ್ರೂ ದೇವರ ಬಿಂಬವನ್ನು ನೋಡಿದಷ್ಟೇ ಪುಣ್ಯ ಉಂಟು ಅಂತ ಅರ್ಥ. ಆ ದೃಷ್ಟಿಯಿಂದ ಶಿಖರವನ್ನು ನೋಡಿ ನಮಸ್ಕಾರ ಮಾಡುವ, ಶಿಖರಕ್ಕೂ ಕಲಶಾಭಿಷೇಕ ಮಾಡುವ ಸಂಪ್ರದಾಯಗಳುಂಟು. ಹೀಗೆ ಪ್ರಾಸಾದ ಅರ್ಚಾಚ ವಿಶ್ವೇಶು ತ್ರಿಹ ವಪುಷಿ ಸ್ಥೂಲ ಸೂಕ್ಷ್ಮೆ ಅಂತ ಒಂದು ಸ್ಥೂಲವಾದ ಸ್ವರೂಪ ಮತ್ತೊಂದು ಸೂಕ್ಷ್ಮವಾದ ಸ್ವರೂಪ ಅಂತ ಹೇಳಿದ್ದಾರೆ. ಈ ರೀತಿಯಲ್ಲಿ ದೇವರನ್ನು ಕಲ್ಪಿಸಿಕೊಳ್ಬೇಕು ಅಂತ. ದೇವರು ತುಂಬಾ ದೊಡ್ಡವ ಅಂತ ನೋಡ್ಲಿಕ್ಕೋಸ್ಕರ ಪ್ರಾಸಾದ ಉನ್ನತವಾಗಿರ್ತದೆ, ತುಂಬಾ ಎತ್ತರವಾಗಿರ್ತದೆ, ಅದರ ಮೇಲೆ ಶಿಖರ ಇರ್ತದೆ. ದೇವರು ತುಂಬಾ ಸಣ್ಣದೂ ಆಗಬಲ್ಲ ಅಂತ ತೋರಿಸ್ಲಿಕ್ಕೋಸ್ಕರ ನಮ್ಮ ಕೈಯಳತೆಗೆ ಸಿಗುವ, ಅರ್ಚಕರ ಕೈಯಳತೆಗೆ ಸಿಗುವ ಬಿಂಬವಾಗಿ ಗರ್ಭಗೃಹದ ಒಳಗೆ ದೇವರು ಇರ್ತಾನೆ ಅಂತ ಅರ್ಥ. ಹಾಗಾದ್ರೆ ದೇವರನ್ನು ಎಷ್ಟು ದೊಡ್ಡದು ಅಂತ ಆಲೋಚನೆ ಮಾಡುದು. ದೇವರು ದೊಡ್ಡವನೆನ್ನೋ ಭಾವನೆ ಬರಬೇಕಲ್ಲ, ನಮಗೆಲ್ಲ ಉಂಟು ದೇವರು ದೊಡ್ಡವ ದೇವರು ದೊಡ್ಡವ ಅಂತ ಹೇಳ್ತೇವೆ. ದೇವರು ದೊಡ್ಡವ ಅಂತ ಹೇಳುವುದು ಹೇಗೆ ಅಥವಾ ಇನ್ನೊಬ್ಬನಿಗೆ ತೋರಿಸಿಕೊಡುವುದು ಹೇಗೆ ಅಂತ ಅದಕ್ಕೆ ಶಿಲ್ಪದಲ್ಲಿ ಒಂದು ವ್ಯವಸ್ಥೆ ಮಾಡಿದರು. ದೇವಸ್ಥಾನಕ್ಕೆ ಒಳ ಹೋಗುವಾಗ ಗೋಪುರದಲ್ಲಿಯೋ ಪ್ರಾಸಾದದ ಬದಿಯಲ್ಲೋ ದ್ವಾರಪಾಲಕರನ್ನು ಮಾಡ್ತಾರೆ. ಈ ದ್ವಾರಪಾಲಕರನ್ನು ಮಾಡುವಾಗ ಒಂದು ಸಂಕೇತವನ್ನು, ಶಿಲ್ಪ ಅಂತಂದ್ರೆ ಅದರ ಒಳಗೆ ಪೂರ್ತಿಯಾದ ಸಂಕೇತಗಳು, ಅದು ಸೌಂದರ್ಯ ಎಷ್ಟುಂಟೋ ಅದರೊಟ್ಟಿಗೆ ಸಂಕೇತವು, ಅದರೊಟ್ಟಿಗೆ ಧ್ವನಿಯೂ ಉಂಟು ಶಿಲ್ಪದಲ್ಲಿ. ಹಾಗಾಗಿ ಶಿಲ್ಪ ಅದು ಎಲ್ಲ ಕಥೆಗಳನ್ನು ಪೂರ್ಣವಾಗಿ ತೋರಿಸ್ತದೆ. ಮಹಾಭಾರತ ಯುದ್ಧದ ಶಿಲ್ಪಗಳು ನೋಡಬಹುದು. ಆ ಯುದ್ಧದ ಶಿಲ್ಪದಲ್ಲಿ ಪೂರ್ಣವಾದ ಕಥೆ ಉಂಟು. ಪುತ್ತಿಗೆಯಲ್ಲಿ ಒಂದು ವೈಶಿಷ್ಟ್ಯ ಅಂತಂದ್ರೆ ಪುತ್ತಿಗೆಯ ಸುತ್ತುಬೋಳಿಯ ಹೊರಭಾಗದಲ್ಲಿ ಎಲ್ಲ ರೀತಿಯ ಶಿಲ್ಪಗಳನ್ನು ಕರಿಕಲ್ಲಿನಲ್ಲಿ ಕೆತ್ತಿ ಅದನ್ನು ಇಡಲಾಗಿದೆ. ಶಿವನ ಅವತಾರ ವಿಗ್ರಹಗಳು, ಅದೇ ರೀತಿಯಲ್ಲಿ ಅನೇಕ ಆಖ್ಯಾನಗಳು, ಕಥೆಗಳು, ಪುತ್ತಿಗೆಯ ವೈಶಿಷ್ಟ್ಯವಾದಂತಹ ಆಳುಪಲ್ಲಕ್ಕಿಯ ರಥ ಇತ್ಯಾದಿಗಳು ಎಲ್ಲವೂ ಕೂಡ ಶಿಲ್ಪರೂಪದಲ್ಲಿ ಸುತ್ತುಬೋಳಿಯ ಹೊರಭಾಗದಲ್ಲಿ ನಾವು ಅದನ್ನು ಮಾಡಿದ್ದೇವೆ. ವಿಶೇಷವಾಗಿ ಈ ರೀತಿಯ ಶಿಲ್ಪಗಳಲ್ಲಿ ಸಂಕೇತ ಏನು ಅಂತಂದ್ರೆ, ದ್ವಾರಪಾಲಕರನ್ನು ಮಾಡುವಾಗ ದ್ವಾರಪಾಲಕರನ್ನು ಬಿಂಬಕ್ಕಿಂತಲೂ ಎತ್ತರವಾಗಿ ಮಾಡ್ತಾರೆ. ದೇವಸ್ಥಾನದಲ್ಲಿ ದೇವರ ಮೂಲ ಬಿಂಬಕ್ಕಿಂತಲೂ ಎತ್ತರವಾಗಿಯೂ ಕೆಲವು ಬಿಂಬಗಳನ್ನು ಮಾಡುವುದುಂಟು. ದ್ವಾರಪಾಲಕರನ್ನು ಹಾಗೆ ಮಾಡ್ತಾರೆ. ಕಾರಣ ಏನು ಅಂತಂದ್ರೆ ದೇವರು ದೊಡ್ಡವ ಅಂತ ತೋರಿಸಿಕೊಡ್ಲಿಕ್ಕೆ ಅಂತ. ದೇವರು ದೊಡ್ಡವ ಅಂತ ಗೊತ್ತಾಗುವುದು ಹೇಗೆ ಅಂತಂದ್ರೆ, ಆ ದ್ವಾರಪಾಲಕ ಅವ ಚತುರ್ಭುಜನಾಗಿ ಸಾಮಾನ್ಯವಾಗಿರುವುದು, ದ್ವಿಭುಜವಾಗಿ ಇರುವ ಕ್ರಮ ಉಂಟು. ಒಂದು ಕಾಲ್ನಲ್ಲಿ ಒಂದು ಸರ್ಪವನ್ನು ತುಳಿತಾ ಇರ್ತಾನೆ.
ಎಡಗಾಲಿನಲ್ಲಿಯೋ ಬಲಗಾಲಿನಲ್ಲೋ ಸರ್ಪವನ್ನು ತುಳಿದ ಹಾಗೆ ದ್ವಾರಪಾಲಕರ ವಿಗ್ರಹ ಇರ್ತದೆ. ಆ ಸರ್ಪದ ಬಾಯಿಯಲ್ಲಿ ಒಂದು ಆನೆ ಇರ್ತದೆ. ಲೆಕ್ಕ ಹಾಕಿ, ಸರ್ಪವನ್ನು ದ್ವಾರಪಾಲಕ ತುಳಿತಾನೆ, ಸರ್ಪದ ಬಾಯಿಯಲ್ಲಿ ಒಂದು ಆನೆ ಇರ್ತದೆ. ಹಾಗಾದ್ರೆ ದೇವರು ದೊಡ್ಡವ ಅಂತ ಗೊತ್ತಾಗುದು ಹೇಗೆ ಅಂದ್ರೆ, ನಮಗೆಲ್ಲ ಆನೆ ನೋಡಿ ಗೊತ್ತುಂಟು. ಇವತ್ತು ಆನೆ ಸಾಕುದು ಕಷ್ಟ, ಪುತ್ತಿಗೆಯಲ್ಲೂ ಎರಡು ಆನೆ ತಂದು ನಿಲ್ಲಿಸಿದ್ದಾರೆ. ಅಂದ್ರೆ ಆನೆ ಎಷ್ಟು ದೊಡ್ಡದುಂಟು ಗೊತ್ತುಂಟು, ಅದನ್ನು ಸಾಕ್ಲಿಕ್ಕೆ ಎಷ್ಟು ಕಷ್ಟ ಅಂತ ಗೊತ್ತುಂಟು. ಅಷ್ಟು ದೊಡ್ಡ ಆನೆಯನ್ನು ಬಾಯಲ್ಲಿಟ್ಟುಕೊಳ್ಬೇಕಾದ್ರೆ ಸರ್ಪ ಎಷ್ಟು ದೊಡ್ಡದಿರಬೇಕು ಅಂತ ಹೀಗೊಂದು ಕಲ್ಪನೆ. ಸರ್ಪವನ್ನು ಎಡಗಾಲಲ್ಲಿ ಒಬ್ಬ ತುಳಿಬೇಕು ಅಂತಂದ್ರೆ ಆ ವ್ಯಕ್ತಿ ಸರ್ಪಕ್ಕಿಂತ ಎಷ್ಟು ದೊಡ್ಡದಿರಬೇಕು ಅಂತ ಆಲೋಚನೆ ಮಾಡಿ. ಆನೆಯನ್ನು ಬಾಯಲ್ಲಿಟ್ಕೊಳ್ಬೇಕಾದ್ರೆ ಸರ್ಪ ಎಷ್ಟು ದೊಡ್ಡದು, ಸರ್ಪವನ್ನು ಎಡಗಾಲಿನಲ್ಲಿ ತುಳಿಬೇಕಾದ್ರೆ ಆ ವ್ಯಕ್ತಿ ಎಷ್ಟು ದೊಡ್ಡವ. ಅಂತಹ ದೊಡ್ಡ ವ್ಯಕ್ತಿಯನ್ನು ತನ್ನ ಮನೆಯ ಬಾಗಿಲು ಕಾಯಲಿಕ್ಕೆ ಇಟ್ಟುಕೊಂಡಿದ್ದಾನಲ್ವ, ಒಳಗಿನವ ಎಷ್ಟು ದೊಡ್ಡವ ಅಂತ. ದೇವರು ದೊಡ್ಡವ ಅಂತ ತೋರಿಸ್ಲಿಕ್ಕೆ ಇಂತಹ ಉದಾಹರಣೆಗಳು ಸಾಕಾಗ್ತದೆ. ಹಾಗಾಗಿ ಆ ರೀತಿ ದ್ವಾರಪಾಲಕರ ವಿಗ್ರಹವನ್ನು ಮಾಡಿ ಆ ದ್ವಾರಪಾಲಕರಿಗೆ ಒಂದು ಬಾರಿ ನಮಸ್ಕಾರ ಹಾಕಿ ಒಳಗೆ ಬನ್ನಿ ಅಂತ, ನನಗೆ ಹೋಗುವ ಅರ್ಹತೆ ಉಂಟೋ ಇಲ್ವೋ ಅಂತ ಅವ ಹೇಳಬೇಕು ಅಂತ. ನಲಂದ ವಿಶ್ವವಿದ್ಯಾಲಯದ ಕತೆ ಹೇಳುವಾಗ ಒಳಗೆ ಹೋಗುವಾಗ ಪ್ರವೇಶ ಪರೀಕ್ಷೆ ಅಂತಿತ್ತಂತೆ. ದ್ವಾರ ಪಂಡಿತರು ಅಂತ ಇತ್ತಿದ್ರು. ಅಂದ್ರೆ ಒಂದಿಷ್ಟು ಕ್ವಾಲಿಫಿಕೇಶನ್ ಇದ್ರೆ ಮಾತ್ರ ಗೇಟ್ನ ಒಳಗೆ ಹೋಗ್ಲಿಕ್ಕೆ ಅವಕಾಶ, ಇಲ್ದಿದ್ರೆ ಗೇಟ್ನ ಒಳಗೆ ಹೋಗ್ಲಿಕ್ಕೂ ಇಲ್ಲ ಅಂತ. ಹಾಗಾಗಿ ದ್ವಾರ ಪಂಡಿತರು ಪ್ರಶ್ನೆ ಕೇಳಿ ಅವನನ್ನು ಪಾಸ್ ಅಂತ ಹೇಳಿದ್ರೆ ಮಾತ್ರ ಒಳ ಹೋಗ್ಲಿಕ್ಕೆ ಅವಕಾಶ, ಇಲ್ದಿದ್ರೆ ಇಲ್ಲ, ಯಾವುದೇ ಸೆಕ್ಯೂರಿಟಿ ಇಲ್ಲ. ಆತ್ಮಾರ್ಥತೆ ಮಾತ್ರ. ನನಗೆ ಅರ್ಹತೆ ಉಂಟು ಅಂತ ನಾನೇ ಒಪ್ಪಿಕೊಳ್ಬೇಕು, ಇನ್ನೊಬ್ಬ ಹೇಳುವುದಲ್ಲ. ಅವ ನನ್ನನ್ನು ಪರೀಕ್ಷೆ ಮಾಡಿ ನಂಗೆ ಮಾರ್ಕ್ ಕೊಟ್ಟು ಬಿಡ್ತಾನೆ, ಮಾರ್ಕ್ ನೋಡಿದ ಮೇಲೆ ನಾನೇ ಒಪ್ಪಿಕೊಳ್ಬೇಕು ನನಗೆ ಅರ್ಹತೆ ಉಂಟೋ ಇಲ್ವೋ ಅಂತ. ಇಲ್ಲದಿದ್ರೆ ನಾನು ಹಿಂದೆ ಹೋಗುದು, ಇದ್ರೆ ನಾನು ಒಳ ಹೋಗುದು, ಯಾರು ಗೇಟ್ನಲ್ಲಿ ಮತ್ತೆ ತಡೀಲಿಕ್ಕೆ ಜನ ಇಲ್ಲ. ಈ ರೀತಿಯ ಪ್ರಾಚೀನ ಶಿಕ್ಷಣ ವ್ಯವಸ್ಥೆ ಇತ್ತು. ನೀನು ವಿದ್ವಾಂಸ ಹೌದೋ ಅಲ್ವೋ, ನೀನು ವಿದ್ಯಾರ್ಥಿ ಹೌದೋ ಅಲ್ವೋ, ನಿನಗೆ ಶಾಸ್ತ್ರಜ್ಞಾನ ಉಂಟೋ ಇಲ್ವೋ ಅಂತ ನಮ್ಮನ್ನೇ ಕೆಣಕಿ ತೋರಿಸಿ ನಮ್ಮ ಆತ್ಮ ಪ್ರತ್ಯಯವನ್ನು, ನಮ್ಮ ಒಳಗಿನ ದರ್ಶನವನ್ನು ನಮಗೇ ಮಾಡಿಸಿ ನಮ್ಮ ಅಹಂಕಾರವನ್ನು ಕಳೆಯುವಂತಹ ಒಳ್ಳೆಯ ಒಂದು ಶಿಕ್ಷಣ ಪದ್ಧತಿ, ಗುರು ಗುರುಕುಲ ಪದ್ಧತಿ ನಮ್ಮಲ್ಲಿತ್ತು. ಆ ಪದ್ಧತಿ ಇನ್ನಾದರೂ ಬರಬೇಕು ಅಂತ ಅದಕ್ಕೋಸ್ಕರ ತುಂಬಾ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ವಿದ್ಯಾರ್ಥಿಗೆ ವಿದ್ಯೆ ಕಲಿಬೇಕು ಅಂತ ಅವನಿಗೆ ಕಾಣಬೇಕು. ಒಂದು ಹಂತದವರೆಗೆ ಮಾತ್ರ ನಾವು ಅವನಿಗೆ ತಲೆಗೆ ತುಂಬಿಸಬಹುದು, ಆಮೇಲೆ ಆತನೇ ಅಧ್ಯಯನ ಮಾಡಬೇಕೆನ್ನೋ ದೃಷ್ಟಿ. ಈ ರೀತಿಯಲ್ಲಿ ದ್ವಾರಪಾಲಕರ ಶಿಲ್ಪದ ಮೂಲಕ ಒಂದು ದೇವಸ್ಥಾನದಲ್ಲಿ ದೇವರು ದೊಡ್ಡವ ಅಂತ ಹೇಳಿಕೊಡ್ತಾರೆ. ಅದೇ ರೀತಿಯಲ್ಲಿ ದೇವಸ್ಥಾನ ಸುತ್ತ ಇರುವಂತಹ ಅನೇಕ ಶಿಲ್ಪಗಳು ನಮಗೆ ರಾಮಾಯಣ, ಭಾರತ, ಭಾಗವತ ಇತ್ಯಾದಿ ಎಲ್ಲ ಪುರಾಣ ಕಥೆಗಳ ಪರಿಚಯವನ್ನು ಮಾಡಿಸ್ತದೆ. ನಾನು ದಕ್ಷಿಣ ಕನ್ನಡದಲ್ಲಿ, ಉತ್ತರ ಕನ್ನಡದಲ್ಲಿ ಸಾಮಾನ್ಯವಾಗಿ ಯಾವ ಜನಗಳಿಗೂ ಪುರಾಣದ ಬಗ್ಗೆ, ಪಾತ್ರಗಳ ಬಗ್ಗೆ ನಾವು ಹೇಳಬೇಕಾಗಿಲ್ಲ. ಯಾಕೆ ಅಂತಂದ್ರೆ ಎಲ್ರಿಗೂ ಯಕ್ಷಗಾನದ ಪರಿಚಯ ಉಂಟು. ನಮ್ಮಲ್ಲಿ ಯಕ್ಷಗಾನ ಎನ್ನುವಂಥ ಒಂದು ಕಲೆ, ಒಂದು ಮಾಧ್ಯಮ, ಅದು ಕೇವಲ ಒಂದು ಕಲೆಯೋ ಒಂದು ಗಾನವೋ ಒಂದು ನೃತ್ಯವೋ ಮಾತ್ರ ಅಲ್ಲ, ನಮ್ಮ ಜೀವ ಆಗುಂಟು. ಇವತ್ತೂ ಕೂಡ ಯಕ್ಷಗಾನದ ಚಂಡೆ ಕೇಳಿದ್ರೆ ದಕ್ಷಿಣ ಕನ್ನಡದಲ್ಲಿ, ಉತ್ತರ ಕನ್ನಡದಲ್ಲಿ ಹುಟ್ಟಿದ ಎಲ್ರಿಗೂ ಕೂಡ ಕುಣಿಯುವ ಕುಣಿವ ಅಂತ ಆಗ್ತದೆ. ಕಾರಣ ಏನು ಅಂತಂದ್ರೆ ನಮ್ಮ ಅಂತಃಸತ್ವ ಆಗುಂಟು, ನಮ್ಮ ಜೀವ ಆಗುಂಟು. ಆ ಯಕ್ಷಗಾನ ನಮಗೆ ಮಾತಾಡ್ಲಿಕ್ಕೆ ಬರದ ಕಾಲದಿಂದ ಇವತ್ತಿನವರೆಗೂ ಪಾಠ ಮಾಡ್ತಾ ಉಂಟು. ನೀವೆಲ್ಲ ನೋಡಿದ್ದೀರಿ, ತಾಳೆ ಮೊದಲೇ ಅರ್ಥ ಕೇಳಲಿಕ್ಕೆ ಹೋಗ್ತಾರೆ. ನಿನ್ನೆ ಹೇಳಿದ ಕಥಾನಕವೇ ಇವತ್ತು ಹೇಳುದು, ಆದರೆ ನಿನ್ನೆ ಹೇಳಿದ ಅರ್ಥ ಇವತ್ತು ಹೇಳುವುದಿಲ್ಲ. ಹೇಳಿದ್ರು ಕೂಡ ಭಂಗಿ ವ್ಯತ್ಯಾಸ ಇರ್ತದೆ, ಅಕ್ಷರ ಶಬ್ದಗಳು ವ್ಯತ್ಯಾಸ ಇರ್ತದೆ, ಭಾವದ ವ್ಯತ್ಯಾಸ ಇರ್ತದೆ. ಇವತ್ತು ಕೃಷ್ಣನನ್ನು ಹೇಗೆ ಹೇಳಿದ್ರು, ಇವತ್ತು ದುರ್ಯೋಧನನ್ನು ಹೇಗೆ ಹೇಳಿದ್ರು ಅಂತ ಆಸ್ವಾದಿಸ್ಲಿಕ್ಕೆ ನಾವು ಹೋಗ್ತೇವೆ. ಈ ವ್ಯವಸ್ಥೆ ಆಶುವಾಗಿ ವಾಗ್ವೈಭವ ಎನ್ನುವಂಥದ್ದನ್ನು ಕೊಟ್ಟದ್ದು ನಮ್ಮ ಜಿಲ್ಲೆ ಅಂತ ಅರ್ಥ, ನಮ್ಮ ಊರು ಅಂತ ಅರ್ಥ. ಅಂತಹ ಊರಿನಲ್ಲಿದ್ದೇವೆ, ಅದ್ಭುತವಾದ ನಿರ್ಮಾಣಗಳನ್ನು ಕೊಟ್ಟ ಊರು ನಮ್ಮದು. ನಮಗೆ ಗೊತ್ತಿಲ್ಲ, ಮೂಡುಬಿದಿರೆಯಲ್ಲಿರುವಂತಹ ಬಸದಿಗಳು ದೇವಸ್ಥಾನಗಳನ್ನು ನೋಡಿದ್ರೆ ಶಿಲ್ಪದೃಷ್ಟಿಯ ತುಂಬಾ ಕಲೀಲಿಕ್ಕುಂಟು, ಇವತ್ತಿಗೂ ಅಧ್ಯಯನ ಮಾಡ್ಲಿಕ್ಕುಂಟು. ಅಷ್ಟು ವಸ್ತುಗಳಿದ್ದಾವೆ. ಪುತ್ತಿಗೆ ಒಂದು ದೇವಸ್ಥಾನವನ್ನು ನೋಡುವ, ಒಳಗಿನಿಂದ ಪ್ರಾಸಾದ ಆದ್ಮೇಲೆ ಸುತ್ತುಬೌಳಿ ಉಂಟು, ಹೊರಗಿನ ಪೌಳಿ ಉಂಟು, ಆಮೇಲೆ ದೊಡ್ಡ ಅಂಗಣ ಉಂಟು. ಈ ಅಂಗಣದಲ್ಲಿ ಉತ್ಸವ ಆಗ್ತದೆ. ಎಷ್ಟು ಜನ ಆದರೂ ಈ ಅಂಗಣದಲ್ಲಿ ಕಾಣುವುದಿಲ್ಲ, ಆದ್ರೂ ಕೂಡ ಅಂಗಣ ತುಂಬುತ್ತದೆ ಅಂತಂದ್ರೆ ಪುತ್ತಿಗೆ ದೇವಸ್ಥಾನದ ಉತ್ಸವಕ್ಕೆ ಎಷ್ಟು ಜನ ಬರ್ಬೋದು ಅಂತ ಆಲೋಚನೆ ಮಾಡಿ. ಇದು ಸಾಕಾಗ್ಲಿಲ್ಲ ಅಂತಂದ ಹೊರಗಿನ ಬಾಕಿ ಮಾರಿನಲ್ಲಿ ಮತ್ತೆ ರಥೋತ್ಸವ ಆಗ್ತದೆ. ಇಷ್ಟು ದೊಡ್ಡ ವ್ಯವಸ್ಥೆ. ಒಳಗಿನ ರಥೋತ್ಸವ ಆದ ಮೇಲೆ ದೇವರು ಇದನ್ನೂ ಬಿಟ್ಟು ದೇವರು ಹೊರ ಹೋಗ್ತಾರೆ ಬಾಕಿ ಮಾರಿಗೆ ರಥೋತ್ಸವಕ್ಕೆ ಅಂತಂದ್ರೆ ದೇವರ ವೈಭವ ಎಷ್ಟೊಂದು ಗೊತ್ತಾಗ್ತದೆ. ತುಂಬಾ ರಥಗಳಿರುವಂತಹ ದೇವಸ್ಥಾನ, ಎರಡು ದೇವರಿರುವಂತದ್ದು, ತುಂಬಾ ರಥಗಳಿರುವಂತದ್ದು, ಆಳು ಪಲ್ಲಕ್ಕಿಯಂತಹ ಅದ್ಭುತವಾದ ರಥ ಇರುವಂತಹ ದೇವಸ್ಥಾನ. ಆ ಉತ್ಸವ ರಾತ್ರಿ ಇಡೀ ನಡೀತದೆ ನಮಗೆಲ್ಲ ಗೊತ್ತುಂಟು. ಈ ರೀತಿಯ ಹದಿನೈದು ದಿವಸದ ಉತ್ಸವವನ್ನು ಪುತ್ತಿಗೆಯಲ್ಲಿ ವ್ಯವಸ್ಥೆ ಮಾಡಿದ್ದ ಹಿಂದಿನವರು. ಮಾಸೋತ್ಸವ ಅಂತಲೇ ಅದಕ್ಕೆ ಹೆಸರು. ಒಂದು ಹದಿನೈದು ದಿವಸ ಬಲಿ ಆಗ್ತದೆ, ಹದಿನೈದು ದಿವಸ ಉತ್ಸವ ಆಗ್ತದೆ. ಹೀಗೆ ಒಂದು ತಿಂಗಳಿನ ಉತ್ಸವ ದೇವರಿಗೆ ನಿತ್ಯ ಬಲಿಯಾಗಿ ಉತ್ಸವ ಆಗುವಂಥದ್ದು. ಅಂತಹ ಉತ್ಸವವನ್ನು ಮಾಡಿದ್ದಾರೆ. ಹಾಗೆ ಉತ್ಸವ ಮಾಡಬೇಕಾದ್ರೆ ಸಾಮಾನ್ಯ ಊರಿನಲ್ಲಿ ಸಾಧ್ಯ ಇಲ್ಲ ಅಂತ ಅರ್ಥ. ನಾವು ಉತ್ಸವವನ್ನು ಹೆಚ್ಚು ಮಾಡ್ತಾ ಇದ್ದೇವೆ, ಹೆಚ್ಚು ಮಾಡ್ತೇವೆ ಅಂದ್ರೆ ಕಾರಣ ಏನು ಅಂತಂದ್ರೆ ನಮ್ಮಲ್ಲಿ ಅಷ್ಟು ಸಂತೋಷ ಉಂಟು ಅಂತ ಅರ್ಥ. ಉತ್ಸವ ಅಂದ್ರೆ ಬೇರೆ ಏನಲ್ಲ, ಉತ್ಸವ ಅಂದ್ರೆ ಸಂತೋಷ. ಒಂದು ದಿವಸದ ಉತ್ಸವ ಮಾಡ್ತೇವೆ ಅಂತಂದ್ರೆ ಒಂದು ದಿವಸ ಖುಷಿ ಖುಷಿ ಪಡುವಷ್ಟು ವಸ್ತು ಉಂಟು ನಮ್ಮ ಹತ್ರ, ಒಂದು ದಿವಸ ಖುಷಿ ಪಡುವಷ್ಟು ತಾಳ್ಮೆ ಉಂಟು ಅಂತ ಅರ್ಥ. ಒಂದು ತಿಂಗಳ ಉತ್ಸವ ಮಾಡ್ತೇವೆ ಅಂತಂದ್ರೆ ಒಂದು ತಿಂಗಳು ನೆಂಟರನ್ನು ಕರೆದು ಮನೆಯಲ್ಲಿ ಇಟ್ಟುಕೊಂಡು ಅವರನ್ನು ಆತಿಥ್ಯ ಮಾಡಿ ಕೊನೆಗೆ ಅವರನ್ನು ಕಳಿಸುವ ವ್ಯವಸ್ಥೆ ಉಂಟು. ಉತ್ಸವ ಇವತ್ತು ಅರ್ಥ ಕಳ್ಕೊಂಡಿದೆ, ಎಲ್ಲ ಜನ ಇವತ್ತು ಬರುವುದು ಉತ್ಸವಕ್ಕೆ ಬರ್ತಾರೆ, ಚಂಡೆ ಸುತ್ತ ನೋಡಿ ಹೋಗ್ತಾರೆ ಅಂತ ಆಗಿದೆ. ಹಿಂದೆ ಹಾಗಲ್ಲ, ಉತ್ಸವ ಅಂತ ಗೊತ್ತಿದ್ರೆ ಹದಿನೈದು ದಿವಸದ ಹಿಂದೆಯೇ ನೆಂಟರು ಬರ್ತಾರೆ. ನಾವು ಕೆಲವು ತುಂಬಾ ಹಳೆಯ ವ್ಯವಸ್ಥೆಗಳನ್ನು ಕಳ್ಕೊಂಡು ಬಿಟ್ಟಿದ್ದೇವೆ. ನೆಂಟರು ಬರುವುದು ಎನ್ನುವ ಪದ್ಧತಿ ಹೋಗಿದೆ ಈಗ. ಯಾರೂ ನೆಂಟರಲ್ಲ, ಫೋನ್ ಮಾಡಿಯೇ ಬರುದು. ಅಕಸ್ಮಾತ್ ಫೋನ್ ಮಾಡದೆ ಬಂದ್ರೆ ನಾವೇ ಹೇಳ್ತೇವೆ, ಒಂಜಿ ಫೋನ್ ಮೈ ಮಲ್ತು ಬೈದೊಲೆತ್ತ ದಾದಾಂಡ ವ್ಯವಸ್ಥೆ ಮಲ್ದೊಲಿ ಅಂತ. ಈ ರೀತಿ ಬಂದಿದೆ. ಹಿಂದೆ ಹಾಗಲ್ಲ, ಹೇಳದೆ ಬರುವವನೇ ನೆಂಟ ಅಂತ. ಹೀಗೆ ನೆಂಟರು ಬಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಕುಳಿತುಕೊಂಡು ನಮ್ಮೊಟ್ಟಿಗೆ ಮನೆಯವರ ಹಾಗೆ ಇದ್ದು, ಅವರಿಗೆ ಬಟ್ಟೆಯು ಮನೆಯವರದ್ದೇ, ಅವ್ರು ಮಲ್ಕೊಳ್ಳೋದು ಮನೆಯವರ ಮಂಚದಲ್ಲಿಯೇ, ಅವ್ರ ಪಡಸಾಲೆ ಅಡಿಗೆ ಮನೆ ಎಲ್ಲ ಅವರಿಗೆ. ಹೀಗೆ ಮನೆಯನ್ನೇ ಮನೆಯ ಸದಸ್ಯರ ಹಾಗೆ ಹದಿನೈದು ಇಪ್ಪತ್ತು ದಿವಸ ಇದ್ದ ಮೇಲೆ ಮನೆಯಲ್ಲಿ ಅಕ್ಕಿ ಖಾಲಿ ಆಗ್ತದೆ. ಮನೆ ಯಜಮಾನ ಭಾವಿಸ್ತಾನೆ, ನೆಂಟರಿಗೆ ಇನ್ನು ಹಾಕಿ ಹಾಕಿ ಸಾಕಾಯ್ತು, ನೆಂಟರನ್ನು ಕಳಿಸುವುದು ಹೇಗೆ ಅಂತ. ಬಾಯಿ ಬಿಟ್ಟು ಹೇಳುವ ಪದ್ಧತಿ ತುಳುನಾಡಿನಲ್ಲಿಲ್ಲ. ಯಾವ ನನ್ನ ಪೋಲೆ ಇಲ್ಲ ಅಂತ ಯಾವ ತುಳುವನ್ನು ಹೇಳುವುದಿಲ್ಲ. ಏನು ಮಾಡ್ತಾರೆ ಕೇಳಿದ್ರೆ, ಅವರಿಗೂ ತೊಂದರೆ ಆಗಬಾರ್ದು, ನಮಗೂ ತೊಂದರೆ ಆಗಬಾರ್ದು, ಗೊತ್ತಾಗಬೇಕು. ನೂಕಡ್ಡೆ ಅಂತ ಒಂದು ಮಾಡಿ, ಶಾಮಿಗೆಯನ್ನು ಮಾಡಿ ಅದನ್ನು ಬಳಸಿ ಬಿಡ್ತಾರೆ. ನೂಕಡ್ಡೆ ಮಾಡಿದ್ರು ಅಂತಂದ್ರೆ ನಾಳೆಯಿಂದ ಹೋಗಬಹುದು ಅಂತ ಅರ್ಥ. ಈ ರೀತಿ ಯಾರಿಗೂ ಬೇಸರ ಆಗದ ರೀತಿಯಲ್ಲಿ ಆತಿಥ್ಯ ಮಾಡುವ ಗುಣ ತುಳುವರ ಗುಣ ಅಂತ ಅರ್ಥ. ಆ ರೀತಿಯಲ್ಲಿ ಉತ್ಸವವನ್ನು ಆಚರಿಸಿದಂತಹ ಊರು ನಮ್ಮದು. ಪುತ್ತಿಗೆಯ ಉತ್ಸವಕ್ಕೂ ಅಷ್ಟು ಜನ ಬರ್ತಾ ಇದ್ರು ಅಂತ ಅರ್ಥ. ಅದನ್ನು ಹಳಬರು ಇವತ್ತು ಕೂಡ ಕತೆ ಹೇಳ್ತಾರೆ. ಆ ಕಾಳಿದಾಸ ಹೇಳಿದ ಹಾಗೆ, ಉಜ್ಜಯಿನಿಯ ಬಗ್ಗೆ ಗ್ರಾಮವೃದ್ಧರನ್ನು ಕೇಳಿ ಅಂತ ಹೇಳಿದ ಹಾಗೆ, ಪುತ್ತಿಗೆಯ ಬಗ್ಗೆ ನಾನು ಹೇಳಿದ್ರೆ ಯಾರಿಗೂ ಅರ್ಥ ಆಗ್ಲಿಕ್ಕಿಲ್ಲ. ಪುತ್ತಿಗೆಯಲ್ಲೇ ಹುಟ್ಟಿ ಬೆಳೆದ ಎಪ್ಪತ್ತು ಎಂಬತ್ತು ವರ್ಷದ ವೃದ್ಧರು ಇವತ್ತು ಇದ್ದಾರೆ. ಅವರು ಪುತ್ತಿಗೆಯ ಆಸ್ತಿ, ಅವರನ್ನು ಉಳಿಸಿಕೊಳ್ಳಿ, ಅವರ ಹತ್ರ ಪುತ್ತಿಗೆಯ ಇತಿಹಾಸಗಳನ್ನು ಬರೆಸಿಕೊಳ್ಳಿ, ಅದು ಮುಂದೊಂದು ದಿವಸ ನಮ್ಮ ಸಂತೋಷಕ್ಕೆ ಕಾರಣ ಆಗ್ತದೆ. ಆ ದೃಷ್ಟಿಯಿಂದ ಅವರೂ ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅಡಿಗರು ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಅವರು ಇವತ್ತು ನಮ್ಮೊಟ್ಟಿಗಿಲ್ಲ, ಆದರೆ ಅವರು ಕೂಡ ಆ ವಿಷಯದಲ್ಲಿ ಅನೇಕ ವಿಷಯಗಳನ್ನು ಸಹಕಾರ ಕೊಟ್ಟಿದ್ದಾರೆ. ಅಂತ ಅನೇಕ ಜನ ಇದ್ದಾರೆ ಪುತ್ತಿಗೆ ಇತಿಹಾಸವನ್ನು ಬಲ್ಲವರು. ಇನ್ನೊಂದು ಪುತ್ತಿಗೆಯಲ್ಲಿ ಆಗಬೇಕಾದ್ದುಂಟು. ಇಷ್ಟು ಕೆಲಸಗಳಾಯಿತು. ಪ್ರಾಸಾದ, ಎರಡು ಪ್ರಾಸಾದಗಳು ಸಮಗ್ರವಾಗಿ ಜೀರ್ಣೋದ್ಧಾರಗೊಂಡವು. ಅದ್ಭುತವಾದ ಸುತ್ತುಬೋಳಿಯ ನಿರ್ಮಾಣ ಆಯಿತು. ಪುತ್ತಿಗೆಯಲ್ಲಿ ನಾವು ಎರಡು ಆ ಅನೇಕ ವಿಷಯಗಳನ್ನು ಹಳತನ್ನು ಉಳಿಸಿದ್ದೇವೆ. ಮಹಾಬಲಿಪೀಠ ತುಂಬಾ ಪ್ರಾಚೀನವಾದ್ದು, ಅದು ಹಾಳಾಗಿರ್ಲಿಲ್ಲ, ಅದನ್ನು ಉಳಿಸುವ ಅಂತ ನಾನು ಹೇಳಿದೆ. ಪುಣ್ಯಕ್ಕೆ ನಾನು ಹೇಳಿದ್ದಕ್ಕೆ ಎಲ್ಲರೂ ಕೂಡ ಅದನ್ನು ಒಪ್ಪಿ ಆ ರೀತಿಯಲ್ಲಿ ನಡ್ಕೊಂಡಿದ್ದಾರೆ. ಅವರಿಗೆಲ್ಲ ಮತ್ತೆ ನಾನು ಕೈ ಮುಗಿತೇನೆ. ದೇವಸ್ಥಾನ ಉಳಿಸುವಲ್ಲಿ ಶ್ರಮಿಸಿದ್ದಾರೆ. ಬಲಿಕಲ್ಲುಗಳು ಒಳ್ಳೇದಿತ್ತು, ಅದನ್ನೇ ಇಡುವ ಅಂತ ಹೇಳಿದೆ. ಎಲ್ಲ ಹೊಸ್ತು ಮಾಡುವವರಿಗೆ ಬಲಿಕಲ್ಲು ಹೊಸ್ತು ಮಾಡ್ಬೋದಿತ್ತು, ಆದ್ರೆ ಒಳ್ಳೇದಿತ್ತು, ಅದನ್ನು ಉಳಿಸುವ ಅಂತ ಉಳಿಸಿಕೊಂಡಿದ್ದಾರೆ. ಅದೇ ರೀತಿಯಲ್ಲಿ ದೇವರ ಉತ್ಸವ ಬಿಂಬಗಳು, ಆ ರೀತಿಯಲ್ಲಿ ಹಳೆಯ ವಸ್ತುಗಳನ್ನು ನಾವು ಅನೇಕ ವಸ್ತುಗಳನ್ನು ಉಳಿಸಿಕೊಂಡಿದ್ದೇವೆ. ಪುತ್ತಿಗೆಗೆ ಆಗಬೇಕಾದ ಎರಡು, ಇನ್ನೊಂದು ಕೆರೆ ಜೀರ್ಣೋದ್ಧಾರ ಸಮಗ್ರವಾಗಿ ಆಗಬೇಕು, ಪೂರ್ವದ ಗೋಪುರದ ಜೀರ್ಣೋದ್ಧಾರ ಆಗಬೇಕು. ಅದಕ್ಕಿಂತಲೂ ಹೆಚ್ಚಾಗಿ ಪುತ್ತಿಗೆಯ ಎಲ್ಲ ಜನರ ಕನಸು, ಅದು ಕುಲದೀಪರ ಕನಸು ಹೌದು, ಯಾವುದು ಅಂತಂದ್ರೆ ಭೂಮಂಡಲ ರಥ. ಪುತ್ತಿಗೆಯ ಮೊದಲಿಗೆ ಬರುವಾಗ ಹೇಳಿದ್ದು, ಇಲ್ಲಿ ಅದ್ಭುತವಾದ ಒಂದು ರಥ ಇತ್ತು, ಭೂಮಂಡಲ ತೇರು ಅಂತ. ಅದನ್ನು ನೋಡಿದವರು ಇವತ್ತು ಇದ್ದಾರೆ. ಆ ರಥ ಅದನ್ನು ನೋಡ್ಲಿಕ್ಕಾಗದೆ, ಅದನ್ನು ವ್ಯವಸ್ಥೆ ಮಾಡಲಿಕ್ಕೆ ಆಗದೆ ಅದು ಹಾಳಾಯಿತು. ಅಂತಹ ಭೂಮಂಡಲದ ತೇರು ಮತ್ತೊಮ್ಮೆ ಆಗಬೇಕು. ಇಡೀ ದಕ್ಷಿಣ ಕನ್ನಡದಲ್ಲಿ ದೊಡ್ಡ ತೇರು ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾದ ಭೂಮಂಡಲ ರಥ ಪುತ್ತಿಗೆಯಲ್ಲಿತ್ತು. ಅದರ ಅವಶೇಷಗಳು ಇವತ್ತು ಇದ್ದಾವೆ. ಅದರ ಮುಂದೆ ಇಟ್ಟಂತಹ ಆನೆಗಳು ಇಷ್ಟು ಎತ್ತರ ಇದ್ದಾವೆ. ಆ ಆನೆಗಳಿತ್ತು ಮೊನ್ನೆ ಮೊನ್ನೆವರೆಗೆ ಇಲ್ಲೇ ದೇವಸ್ಥಾನದಲ್ಲಿ ಉಂಟು ಆನೆಗಳು, ಮರದ ಆನೆಗಳು ಇವತ್ತು ಇದ್ದಾವೆ. ಅದು ರಥದ ಮೂಲೆಯಲ್ಲಿ ಇಟ್ಟ ಇದ್ದಂತಹ ಆನೆ. ಸಾಮಾನ್ಯ ಆನೆ ಒಂದೂವರೆ ಒಂದು ಫೀಟ್ ಹೆಚ್ಚು ಅಂತಂದ್ರೆ ಒಂಬತ್ತು ಹತ್ತು ಇಂಚು ಇರ್ತದೆ ರಥಕ್ಕೆ.
ಅಷ್ಟಬಟ್ಟಿಯ ಮೂಲೆಯಲ್ಲಿರುವಂತದ್ದು. ಪುತ್ತಿಗೆ ಆನೆ ಎರಡೂವರೆ ಫೀಟ್ ಎತ್ತರ ಉಂಟು. ಅಂದ್ರೆ ಲೆಕ್ಕ ಹಾಕಿ ರಥ ಎಷ್ಟು ದೊಡ್ಡದಿರ್ಬೋದು ಅಂತ. ಸಾಮಾನ್ಯ ಈ ಸೂರಿಗಿಂತಲೂ ಮೇಲೆ ರಥದ ಜಿಡ್ಡೆ ಹೋಗ್ತದೆ. ಅಷ್ಟು ದೊಡ್ಡ ಭೂಮಂಡಲ ತೇರು ಪುತ್ತಿಗೆಯಲ್ಲಿ ಇತ್ತು. ಮುಂದಿನ ಕಾಲಕ್ಕೆ ಆದಷ್ಟು ಶೀಘ್ರವಾಗಿ ಭೂಮಂಡಲ ತೇರು ಕೂಡ ಪುತ್ತಿಗೆಯ ಅಂಗಣದಲ್ಲಿ ಸುತ್ತಾಡಬೇಕು ಎನ್ನುವಂಥದ್ದು ಎಲ್ಲರ ಆಶಯ. ಅದನ್ನು ಸೋಮನಾಥ ಮಾಡಿಸ್ತಾನೆ ಅಂತ ಭರವಸೆಯಿಂದ ಹೇಳ್ತೇನೆ. ಒಳ್ಳೆಯ ದೇವಸ್ಥಾನವನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಇದರಲ್ಲಿ ತುಂಬಾ ಜನರ ಶ್ರಮ ಉಂಟು. ಪುತ್ತಿಗೆ ಜನರೇ ಸೇರಿ ಕಟ್ಟಿದ ದೇವಸ್ಥಾನ. ಕರಸೇವೆಗೆ ಅಂತ ಸಹಸ್ರ ಸಂಖ್ಯೆಯಲ್ಲಿ ಜನ ಬಂದಿದ್ದಾರೆ. ಒಬ್ಬರಿಗಿಂತ ಒಬ್ಬರು ಅವರು ಮುತುವರ್ಜಿಯಿಂದ, ಶ್ರದ್ಧೆಯಿಂದ, ದೇವರ ಮೇಲಿನ ಭಕ್ತಿಯಿಂದ ಕೆಲಸ ಮಾಡಿದ್ದಾರೆ. ಎಲ್ಲ ಕರಸೇವಕರಿಗೆ ದೇವರು ನಾಲ್ಕು ಕೈಯಲ್ಲಿ ನಮ್ಮ ಎರಡು ಕೈಯನ್ನು ತುಂಬಿಸ್ಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ಅದು ದೇವರ ಅನುಭವದ ಮೂಲಕ ಕೊಡ್ತಾನೆ. ದೇವರು ಕೊಟ್ಟದ್ದು ನಮಗೆ ಕಾಣಿ ಕಣ್ಣಿಗೆ ಕಾಣುವುದಿಲ್ಲ, ಮನಸ್ಸಿಗೆ ಕಾಣ್ತದೆ, ದೇಹಕ್ಕೆ ಅನುಭವಕ್ಕೆ ಬರ್ತದೆ. ಆ ರೀತಿಯಲ್ಲಿ ದೇವರ ಅನುಗ್ರಹ ಮಾಡಲಿ. ಪುತ್ತಿಗೆ ದೇವಸ್ಥಾನ ಇನ್ನಷ್ಟು ಅದು ಶೋಭಿಸಲಿ, ಅದರ ಕೀರ್ತಿ ಹರಡಲಿ. ಅದಕ್ಕೆ ಕಾರಣರಾದಂತಹ ಎಲ್ಲರನ್ನು ಅಭಿನಂದಿಸ್ತಾ, ದೇವರು ಇನ್ನು ದೇವರ ದೇವಸ್ಥಾನವನ್ನು ನಡೆಸ್ತಾನೆ. ದೇವಸ್ಥಾನವನ್ನು ಕಟ್ಟಿ ದೇವರಿಗೆ ಕೊಡುವಾಗ ಪ್ರಾರ್ಥನೆ ಮಾಡಲಿಕ್ಕುಂಟು. ಶಿಲ್ಪಿಗಳವರು ಕೇಳಿಕೊಳ್ತಾರೆ, ಒಂದು ಹುಡುಗಿಯನ್ನು ಮದುವೆ ಮಾಡಿ ಕೊಡುವಾಗ ಯಾವ ರೀತಿ ಕನ್ಯಾ ಪಿತೃವಿಗೆ ಮನಸ್ಥಿತಿ ಇರ್ತದೋ ಕಟ್ಟಿದಂತಹ ಶಿಲ್ಪಿಗಳಿಗೆ ಆ ರೀತಿಯ ಮನಸ್ಥಿತಿ ಇರಬೇಕು ಅಂತ ಶಾಸ್ತ್ರ ಹೇಳ್ತದೆ. ಏನು ಕೇಳ್ತಾರೆ ಅಂತಂದ್ರೆ ಇದನ್ನು ಪಾಲಿಸಬೇಕು ಅಂತ. ಕಟ್ಟಿದ ವಸ್ತು ಹೌದು, ಆ ವಸ್ತುವನ್ನು ಹಾಗೆ ಪಾಲಿಸಬೇಕು. ಅದರ ಅದಕ್ಕೆ ಬಲೆ ಹಿಡಿಯದ ಹಾಗೆ, ಅದರಲ್ಲಿ ಹಲ್ಲಿಯೋ ಜಿರಳೆಯೋ ಇತ್ಯಾದಿಗಳು ಗೂಡು ಕಟ್ಟದ ಹಾಗೆ ಅದನ್ನು ಪಾಲಿಸಿಕೊಂಡು ಬರಬೇಕು ಅಂತ ಪುತ್ತಿಗೆ ಜನಗಳಿಗೆ ಮತ್ತೊಂದು ಹೊಣೆಗಾರಿಕೆ ಉಂಟು. ದೇವಸ್ಥಾನವನ್ನು ಅದೇ ರೀತಿಯಲ್ಲಿ ರಕ್ಷಣೆ ಮಾಡಿಕೊಂಡು ದೇವರ ಸೇವೆಯನ್ನು ನಿರಂತರ ಮಾಡಬೇಕು ಅಂತ ಪ್ರಾರ್ಥಿಸ್ತಾ ನನ್ನ ಎರಡು ಮಾತುಗಳನ್ನು ದೇವರಿಗೆ ಅರ್ಪಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.